ಭಾರತ ಮತ್ತು ಪಾಕಿಸ್ತಾನದ ನಡುವೆ ಟಿ ಟ್ವೆಂಟಿ cricket ಕದನಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ನೋಡಿ, ಯಾವಾಗ ಪಹಲ್ಗಾಮ್ನಲ್ಲಿ ದಾಳಿಯಾಯಿತು, ಈ ಅದಕ್ಕೂ ಹಿಂದೆ ಏನು ಬಾಲಾಕೋಟ್ನಲ್ಲಿ ಆಗಿರುವಂತಹ ಒಂದು ದಾಳಿಗಳಿತ್ತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತೀವ್ರವಾಗಿ ಇಡೀ ದೇಶದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಆಪರೇಷನ್ ಸಿಂಧೂರ ಮಾಡಿದ್ವಿ, ಅದೆಲ್ಲ ಓಕೆ, ಆದರೆ ಪಾಕಿಸ್ತಾನದ ಜೊತೆಗೆ ಇಷ್ಟೊಂದು ಭಯಾನಕ ದಾಳಿಗಳಾಗ್ತಾ ಇದ್ರು, ಪಾಕಿಸ್ತಾನ ಬುದ್ಧಿ ಕಲಿತೆ ಕಲಿದೇ ಇದ್ರು, ಅವ್ರ ಜೊತೆಗೆ ಏನಕ್ಕಪ್ಪ cricket ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇತ್ತು. ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಇನ್ನ ಈ ಹಿಂದೆ ನಾವು ನೋಡಿದ್ದೆ ಆದ್ರೆ, ಅಂದ್ರೆ ಯಾವಾಗ ಆಪರೇಷನ್ ಸಿಂಧೂರ ನಡೀತಾ ಇತ್ತು, ಯಾವಾಗ ಪಾಕಿಸ್ತಾನ ಧಡಾಧಡ ಅಂತ ಒಂದಾದ ನಂತರ ಒಂದರಂತೆ ರಾಕೆಟು ಮಿಸೈಲ್ಗಳನ್ನ ಬಿಡ್ತಾ ಇತ್ತು, ಆ ಸಂದರ್ಭದಲ್ಲಿ ಟಿ ಟ್ವೆಂಟಿ cricket ನಡೀತಾ ಇತ್ತು. ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡಿದಾಗ ಅದಕ್ಕೂ ಸಂಬಂಧಪಟ್ಟಂತೆ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. cricket ಪ್ರೇಮಿಗಳು ಕೂಡ ಅದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಡೀ ದೇಶ ಯುದ್ಧದ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಈ cricket ಬೇಕಾಗಿತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗಿತ್ತು. ಅದಾದ ನಂತರ ನಮ್ಮ cricket ಮಂಡಳಿ ಎಚ್ಚೆತ್ಕೊಳ್ತು, ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮಗಳನ್ನು ಕೂಡ ಕೈಗೊಳ್ತು. ಆದರೆ ಈಗ ಭಾರತದ ಜೊತೆಗೆ ಪಾಕಿಸ್ತಾನದ ಟಿ ಟಿ ಟ್ವೆಂಟಿ cricket ಪಂದ್ಯ ಏನಿದೆ ಅದಕ್ಕೆ ಈಗ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಅದಕ್ಕೆ ಕೆಲವು ಕಾರಣಗಳನ್ನು ಕೂಡ ಕೊಡ್ತಾ ಇದೆ. ಏನದು ಕಾರಣ ಅಂತ ನೋಡೋದಾದ್ರೆ, ಏಷ್ಯಾ ಕಪ್ನಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು ಎರಡೂ ತಂಡ ಹಣಾಹಣಿ ನಡೆಸುತ್ತೆ ಭಾರತ ಪಾಕಿಸ್ತಾನ. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಮೊದಲ ಬಾರಿಗೆ ಮುಖಾಮುಖಿ ಆಗ್ತಾ ಇದೆ. ಭಾರತ ಹಾಗೂ ಪಾಕಿಸ್ತಾನದ ನಡುವಿನ Asia Cup T twenty cricket ಪಂದ್ಯಕ್ಕೆ ಕೇಂದ್ರ ಸರ್ಕಾರ ಬುಧವಾರ ಹಸಿರು ನಿಶಾನೆ ತೋರಿಸಿದೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಉಭಯ ತಂಡಗಳು ದುಬೈನಲ್ಲಿ ಸೆಣಸಾಡ್ತವೆ. ಆದರೆ cricket ಸೇರಿ ಯಾವುದೇ ಕ್ರೀಡೆಯಲ್ಲಿ ಎರಡೂ ದೇಶಗಳ ನಡುವೆ ದ್ವಿಪಕ್ಷೀಯ ಸರಣಿ ನಡೆಯೋದಿಲ್ಲ ಅಂತ ಕ್ರೀಡಾ ಸಚಿವಾಲಯ ಸ್ಪಷ್ಟಪಡಿಸಿದೆ. ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದಂತಹ ಭೀಕರ ಹತ್ಯಾಕಾಂಡ ಬಳಿಕ ಭಾರತ cricket ಆಡುವ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇತ್ತು. ಈ ನಡುವೆ ಲೆಜೆಂಡ್ಸ್ cricket ಲೀಗ್ನಲ್ಲಿ ಭಾರತ ತಂಡ ಪಾಕಿಸ್ತಾನದ ವಿರುದ್ಧ ಪಂದ್ಯ ಬಹಿಷ್ಕಾರ ಕೂಡ ಮಾಡಿತ್ತು. ಇದರ ಹೊರತಾಗಿ ಈಗ ಪಂದ್ಯ ಆಡೋದಕ್ಕೆ, ಅಂದ್ರೆ cricket ಆಡೋದಕ್ಕೆ ಅವಕಾಶ ಸಿಕ್ಕಿರುವಂಥದ್ದು, ಗ್ರೀನ್ ಸಿಗ್ನಲ್ ಕೊಟ್ಟಿರುವಂಥದ್ದೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ಮತ್ತೆ ಚರ್ಚೆ ಆರಂಭ ಆಗು ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ಟೀಕೆ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಕೆಲವು ಕಾರಣಗಳನ್ನು ಕೂಡ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಯಾಕಂದ್ರೆ ಇದಕ್ಕೆ ಪ್ರಮುಖ ಕಾರಣ ಕ್ರೀಡಾ ನೀತಿ ಅಂತ ಹೇಳ್ತಾ ಇದೆ. ಕ್ರೀಡಾ ನೀತಿಯಲ್ಲಿ ಏನಿದೆ ಹಾಗಾದ್ರೆ, ಬಹುರಾಷ್ಟ್ರೀಯ ಟೂರ್ನಿಯಲ್ಲಿ ಪಾಕ್ ವಿರುದ್ಧ ಆಡೋದಕ್ಕೆ ಭಾರತಕ್ಕೆ ಅನುಮತಿ ಸಿಗುತ್ತೆ. ಎರಡೂ ದೇಶಗಳ ನಡುವೆ ಯಾವುದೇ ಕ್ರೀಡೆಯಲ್ಲಿ ದ್ವಿಪಕ್ಷೀಯ ಸರಣಿಗಳು ಇಲ್ಲ. ತಟಸ್ಥ ಸ್ಥಳದಲ್ಲಿ ದ್ವಿಪಕ್ಷೀಯ ಸರಣಿ ನಡೆಸಿದ್ರೂ ಕೂಡ ಭಾರತ ಆಡೋದಿಲ್ಲ. ಭಾರತ ಆತಿಥ್ಯ ಟೂರ್ನಿಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಪಾಕ್ ಅಥ್ಲೀಟ್ಗಳಿಗೆ ಅವಕಾಶ ನೀಡಲಾಗುತ್ತೆ. ಪಾಕ್ ಆತಿಥ್ಯ ಬಹುರಾಷ್ಟ್ರೀಯ ಟೂರ್ನಿಯಲ್ಲಿ ಭಾರತ ಭಾಗಿ ಬಗ್ಗೆ ಈವರೆಗೂ ಕೂಡ ಸ್ಪಷ್ಟತೆ ಸಿಗ್ತಾ ಇಲ್ಲ. ಅಂದ್ರೆ ಭಾರತ ಒಂದು ವೇಳೆ ಇದರಲ್ಲಿ ಅಂದ್ರೆ ಒಂದು ಟಿ ಟ್ವೆಂಟಿ ಪಂದ್ಯವನ್ನು ಒಂದು ವೇಳೆ ಆಡದೇ ಇದ್ರೆ ಇದರಿಂದ ಭಾರತಕ್ಕೆ ನಷ್ಟವಾಗುತ್ತೆ ವಿನಃ ಪಾಕಿಸ್ತಾನಕ್ಕೇನು ನಷ್ಟ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಆದರೆ ಭಾರತ ಇದಕ್ಕೆ ಸಂಬಂಧಪಟ್ಟಂತೆ ಒತ್ತಡ ಹೇರಬಹುದಾಗಿತ್ತು ಪಾಕಿಸ್ತಾನದ ಜೊತೆಗೆ.
ಭಯೋತ್ಪಾದನೆಗೆ ಸಂಬಂಧಪಟ್ಟಂತೆ ಅದನ್ನ ಪಕ್ಕಕ್ಕಿಟ್ಟು ಬರುವವರೆಗೆ, ಅದನ್ನ ಅದರ ಬಗ್ಗೆ ಮಾತುಕತೆಗೆ ಬರದ ಹೊರತು ಯಾವುದೇ ರೀತಿಯಾದಂತಹ ಸಂಬಂಧಗಳು ಇಲ್ಲ ಅಂತ ಭಾರತ ಹೇಳುತ್ತೆ. ಇಡೀ ದೇಶದಾದ್ಯಂತ ಅನೇಕರು ಸಾಕಷ್ಟು ರೀತಿಯಲ್ಲಿ ಏನು ಭಯೋತ್ಪಾದನೆ ದಾಳಿಗೆ ಸಂಬಂಧಪಟ್ಟಂತೆ ಆಪರೇಷನ್ ಸಿಂಧೂರ ಏನು ನಡೀತು, ಇದಕ್ಕೆ ಸಂಬಂಧಪಟ್ಟಂತೆ ಬೇಷರತ್ತಾಗಿ ಎಲ್ಲರೂ ಕೂಡ ಕೇಂದ್ರ ಸರ್ಕಾರವನ್ನು ಸಪೋರ್ಟ್ ಮಾಡಿದ್ರು. ಅನೇಕರು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಪಾಕಿಸ್ತಾನದ ವಿರುದ್ಧ ಆಕ್ರೋಶಗಳನ್ನು ಕೂಡ ಹೊರಹಾಕ್ತಾ ಇದ್ರು. ಎಲ್ಲರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಕೂಡ ಆಯಿತು, ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ನಾವು ಪಾಕಿಸ್ತಾನದ ವಿರುದ್ಧ ಎಲ್ಲ ರೀತಿಯಾದಂತಹ ಒಂದು ರಿಸ್ಕ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇದ್ದೀವಿ, ತಯಾರಿದ್ದೀವಿ. ಇದರ ಜೊತೆಗೆ ಎಲ್ಲ ರೀತಿಯಾದಂತಹ ತ್ಯಾಗಕ್ಕೆ ನಾವು ಸಿದ್ಧರಿದ್ದೀವಿ. ಆದರೆ ಕೇಂದ್ರ ಸರ್ಕಾರ, cricket ಟೀಮು ಯಾಕೆ ಇದಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಸಾಮಾಜಿಕ ಜಾಲತಾಣದಲ್ಲಿ ಅನೇಕರು ಕೇಳ್ತಾ ಇದ್ದಾರೆ. ಮತ್ತೆ ಈಗ ಚರ್ಚೆ ತೀವ್ರವಾಗ್ತಾ ಇದೆ. ಆದರೆ ದ್ವಿಪಕ್ಷೀಯ ಸರಣಿ ಬ್ಯಾನ್ ಮುಂದುವರಿಕೆ ಇರುತ್ತೆ ಅನ್ನುವಂತಹ ಒಂದು ಮಾತನ್ನ